ನೀರಾ?
ಪಾರ್ವತಿ ಪತಿ ಶಿವರ ಮಹಾದೇವ.
ಹ್ಮ್.
ಓಂ ಪವಿತ್ರಂ ತೇ ವಿತತಂ ಬ್ರಹ್ಮಣಸ್ಪತಿ ಪ್ರಭುರ್ಗಾತ್ರಾಣೆ ಪರೇಶ ವಿಶ್ವತಃ ಅತತ್ವತನೋರ್ನೋ ತದಾಮಸ್ತು. ಸೋಮೋ ವಾ ಏತಸ್ಯ ರಾಜಾ ಮಾದತ್ತೆ ಯೋ ರಾಜಾ ಸನ್ ರಾಜೋ ವಸೋ ಮೆನೇತೆ ದೇವ ಸುವಮೇತಾನಂಶ ಭವಂತಿ ಏತಾವಂತೋ ವೈ ದೇವಾನಾಗಂ ಸುವಂ ತ ಏವಾಸ್ಮೈ ಸ್ವಂ ಪ್ರಯತ್ಯಂತೆ ತೇನ ಪುನಃ ರಾಜ್ಯಾಯ ದೇವ ಸುರಜಾ ಭವತಿ. ಕರ್ಪೂರದೀಪಂ ದರ್ಶಯಾಮಿ. ಬಹಳ ವಿಶೇಷವಾಗಿ ವರುಣ ಕೃಪೆಯಿಂದ ಪಂಡಿತನಹಳ್ಳಿ ಕೆರೆ ಬಹಳ ವಿಶೇಷವಾಗಿ ಬೇಗನೆ ಕೆರೆ ತುಂಬಿರುವಂಥದ್ದು ಬಹಳ ಸಂತೋಷವಾಗಿದೆ. ಬಹುಶಃ ಈ ಕೆರೆ ತುಂಬಿದ್ರಿಂದ ನಮ್ಮ ಬೇಲೂರು ತಾಲೂಕಿನ ಹಳೇಬೀಡು ಹೋಬಳಿಯ ಸುತ್ತಮುತ್ತ ಎಲ್ಲ ಗ್ರಾಮದವರಿಗೆ ಈ ನೀರು ಸೀಪೇಜ್ ವಾಟರ್ ಹೋಗ್ತಾ ಇರೋದ್ರಿಂದ ಕುಡಿ ನೀರಿಂದ ಇಡ್ಬೋ ಇರ್ಬೋದು, ರೈತರಿಗೆ ಎಲ್ಲ ರೀತಿ ಅನುಕೂಲ ಆಗುವಂಥ ಒಂದು ಸುದೈವ ಬಂದು ಒದಗಿದೆ. ಬಹುಶಃ ನಮ್ಮ ಶಾಸಕರು ಇವತ್ತು ವಿಶೇಷವಾಗಿ ಬಂದು ಒಳ್ಳೆ ಮನಸ್ಸಿನಿಂದ ಬಾಗಿನ ಅರ್ಪಿಸಿರುವಂಥದ್ದು ನಮಗೆ ಬಹಳ ಸಂತೋಷ ಉಂಟು ಮಾಡಿದೆ. ನಮ್ಮ ಶಾಸಕರು ವಿಶೇಷವಾಗಿ ಸುರೇಶ್ ಅಣ್ಣನವರು ಬೇಲೂರು ತಾಲೂಕಿನ ಎಲ್ಲ ಕೆರೆಗಳಿಗೂ ಇದೇ ರೀತಿ ಬಾಗಿನ ಅರ್ಪಿಸಲಿ ಈ ವರ್ಷದಲ್ಲಿ ಅಂತೇಳಿ ನಾವು ಭಗವಂತನಲ್ಲಿ ಕೇಳ್ಕೊಳ್ತಾ, ಯಾಕೆಂತಂದ್ರೆ ನಮಗೆ ನೀರಾವರಿ ಸೌಲಭ್ಯಗಳು ಆಗ್ತಾ ಇರುವಂತದ್ದು ಮತ್ತು ಆಗ್ಬೇಕಾಗಿರುವಂತದ್ದು ಎರಡು ಅವಕಾಶಗಳು ಇರೋದ್ರಿಂದ ಬಹುಶಃ ಈಗ ನಮಗೆ ಚಾನಲ್ ನೀರಾವರಿ ಸ್ಟಾರ್ಟ್ ಆದ ತಕ್ಷಣನೇ ಅಡಗೂರು ಭಾಗ ಜಾಗೂರು ಕೆರೆವರೆಗೂ ಕೂಡ ಹಳೆಬೀಡಿಗೆ ತುಂಬುವಂತ ವ್ಯವಸ್ಥೆ ಇರೋದ್ರಿಂದ ಬೇಗನೆ ಶೀಘ್ರವಾಗಿ ಆ ಕೆರೆ ತುಂಬಲಿ, ಭಗವಂತನಲ್ಲಿ ವರುಣ ಹೀಗೆ ಪ್ರತಿ ವರ್ಷ ನಡೆಸಿಕೊಡ್ಲಿ ಅಂತ ಹೇಳಿ ವರುಣನ ಹತ್ರ ಬೇಡ್ತಾ ಬಹುಶಃ ಶಾಸಕರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ವಿಶೇಷವಾಗಿ ನೀರಾವರಿ ಯೋಜನೆಗಳು ಈ ಭಾಗದಲ್ಲಿ ಯಾವ್ಯಾವ್ದಿದೆ ಅದನ್ನು ಹುಡುಕಿಸಿ ಮಾಡುವಂತ ಯೋಜನೆಯನ್ನ ಶಾಸಕರು ಕೈಗೊಳ್ಳಿ ಕೈಗೊಳ್ತಾರೆ ಅಂತ ಹೇಳಿ ಅವ್ರ ಮೇಲೆ ಭರವಸೆ ಇದೆ ಅಂತ ಹೇಳಿ ಭಾವಿಸಿಕೊಂಡು ಮತ್ತೊಮ್ಮೆ ಅವರಿಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸಿ ಆ ಮಾತನ್ನು ಮುಕ್ತಾಯ ಮಾಡ್ತೀವಿ. ಹಾಗೆ ನಮ್ಮೆಲ್ಲ ಪಂಡಿತನಹಳ್ಳಿಯ ಗ್ರಾಮಸ್ಥರು ಇವತ್ತು ವಿಶೇಷವಾಗಿ ಸೇರಿಕೊಂಡು ನಮ್ಮ ಮಲ್ಲಿಕಣ್ಣ ಎಲ್ಲರೂ ಸೇರ್ಕೊಂಡು ವಿಶೇಷವಾಗಿ ಒಂದು ಬಾಗಿನ ಅರ್ಪಿಸುವಂತ ಕಾರ್ಯಕ್ರಮವನ್ನು ಒಪ್ಕೊಂಡಿದ್ದಾರೆ. ಬಹುಶಃ ಶಾಸಕರು ಬರೋಕ್ಕಿಂತ ಮುಂಚೆ ಹೇಳ್ತಾ ಇದ್ರು, ಕೆರೆಯಲ್ಲಿ ಸೀಪೇಜ್ ನೀರು ನಿಲ್ತಾ ಇಲ್ಲ, ಪೂರ್ಣ ಖಾಲಿ ಆಗುತ್ತೆ ಬೇಗನೆ ಅಂತೇಳಿ, ರಿವಿಟ್ಮೆಂಟ್ ಅಥವಾ ಈ ತರದ ಏನಾದ್ರು ಒಂದು.
ಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಣೆ ಮಾಡ್ತಾ, ಇವತ್ತು ನಮ್ಮೆಲ್ಲರ ಸುದೈವ, ವಿಶೇಷವಾಗಿ ವರುಣನ ಆಶೀರ್ವಾದ, ಈ ಆಶೀರ್ವಾದ ಜೊತೆಯಲ್ಲಿ ಪರಮ ಪೂಜ್ಯರು ಎರಡು ಸಾವಿರದ ಹದಿನೇಳರಲ್ಲಿ ಸತತವಾಗಿ ಒಂದು ದಿವಸ ಉಪವಾಸ ಸತ್ಯಾಗ್ರಹವನ್ನು ಮಾಡಿದ ಫಲವಾಗಿ ಇದನ್ನು ಸದನದಲ್ಲೂ ನಾನು ಮಾತಾಡಿದ್ದೀನಿ, ಮತ್ತು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಮಾತಾಡಿದ್ದೀನಿ. ಪರಮ ಪೂಜ್ಯರ ಹೆಸರನ್ನ ಕೋಟ್ ಮಾಡಿ ಇವತ್ತು ಈ ಭಾಗದಲ್ಲಿ ನೀರಾವರಿ ಆಗ್ತಾ ಇದೆ ಅಂದರೆ ಸನ್ಮಾನ್ಯ ಯಡಿಯೂರಪ್ಪನವ್ರನ್ನ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗುತ್ತೆ. ಯಾಕೆಂದರೆ ಎರಡು ಸಾವಿರದ ಹನ್ನೆರಡರ ಒಂಬತ್ತರಲ್ಲಿ ಅವ್ರು ಕೊಟ್ಟಂಥ ಅನುದಾನ, ಅದಾದ ನಂತರ ಸನ್ಮಾನ್ಯ ಬೊಮ್ಮಾಯಿ ಅವರು ಈ ಒಂದು ಅನುಷ್ಠಾನವನ್ನು ಏತ ನೀರಾವರಿ ಹಳೇಬೀಡು ಮಾದಿಹಳ್ಳಿ ಏತ ನೀರಾವರಿಯನ್ನು ಇದನ್ನು ಸಾರ್ವಜನಿಕರ ಅರ್ಪಣೆ ಮಾಡೋದ್ರಲ್ಲಿ ಅವರ ಸಿಂಹಪಾಲು ಇತ್ತು. ಇವತ್ತು ಈ ಕೆರೆಕಟ್ಟೆಗಳು ತುಂಬ್ತಾ ಇದೆ ಅಂದರೆ ಇದಕ್ಕೊಂದು ಶಕ್ತಿಯನ್ನು ಕೊಟ್ಟಂಥ ಸನ್ಮಾನ್ಯ ಯಡಿಯೂರಪ್ಪನವ್ರನ್ನ, ಬೊಮ್ಮಾಯಿನವ್ರನ್ನ ಇದು ಮಾಡ್ತಾ ಎರಡು ಸಾವಿರದ ಹದಿನೇಳರ ಫಲವಾಗಿ ಇವತ್ತು ನೂರ ಇಪ್ಪತ್ತೈದು ಕೋಟಿ ಹಣ ರಣಘಟ್ಟ ಯೋಜನೆ ಏನಾದರೂ ಅನುಷ್ಠಾನಕ್ಕೆ ಬಂದಿದೆ ಅಂದರೆ ಅದು ಸಂಪೂರ್ಣವಾಗಿ ಪರಮ ಪೂಜ್ಯರ ಆಶೀರ್ವಾದದಿಂದ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಈಗಾಗಲೇ ಆ ಕಾಮಗಾರಿ ಸಹ ವಿಳಂಬ ಆಗಿರೋದ್ರಿಂದ ಪರಮ ಪೂಜ್ಯರು ಹೇಳಿದರು, ಸದನದಲ್ಲೂ ಸಹ ಅದರ ಬಗ್ಗೆ ಚರ್ಚೆಯನ್ನು ಎತ್ತಿದ್ದೀವಿ. ಕೂಡಲೇ ಆ ಕಾಮಗಾರಿಯನ್ನು ಅತಿ ಶೀಘ್ರವಾಗಿ ತಗಂತೀವಿ ಅಂತಕ್ಕಂಥದ್ದು ಈಗಾಗಲೇ ಆಗಿದೆ. ಹಳೇಬೀಡು ಮತ್ತು ಮಾದಿಹಳ್ಳಿ ಏತ ನೀರಾವರಿನಲ್ಲಿ ಎಡಬ ಎಡಬಲ ಮತ್ತು ಬಲಬಲ ಅಂತಕ್ಕಂಥದ್ದು ಏನಿದೆ, ಇವತ್ತು ಬಹುಶಃ ನಮಗೆ ಏನು ಪಂಡಿತ್ನಹಳ್ಳಿ, ಮಲ್ಲಾಪುರ ಈ ಇದು ತುಂಬತಕ್ಕಂಥ ಇವು ಬಹುತೇಕ ಕೆರೆಗಳು ಒಂದಿಷ್ಟು ಇದಾಗಿದೆ. ಈಗ ಹಡಗೂರು ಭಾಗಕ್ಕೆ ಈಗ ಚಾನಲ್ನ ಕ್ಲೀನ್ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇವತ್ತು ಸಮಯವನ್ನು ಗುರುಗಳ ಆಶೀರ್ವಾದವನ್ನು ಕೋರಿದ್ದು ಇದು ಮಾಡಬೇಕು ಅಂತಕ್ಕಂಥದ್ದನ್ನು ಅಲ್ಲಿ ಸ್ಥಳೀಯರು, ರೈತ ಸಂಘದ ಮುಖಂಡರುಗಳು, ನಮ್ಮೆಲ್ಲ ಆನಂದಣ್ಣ ಎಲ್ಲ ಇದು ಮಾಡಿದ್ರು, ಬೇಡ ಅದನ್ನು ಒಂದಿಷ್ಟು ಕ್ಲೀನ್ ಮಾಡ್ತಾ ಇದ್ದೀವಿ. ಸ್ವಾಮೀಜಿಯವರು ಯಾವಾಗ ಅದನ್ನು ಸ್ವಿಚ್ ಆನ್ ಮಾಡ್ತಾರೆ ಅದು ಸತತವಾಗಿ ಕೆರೆಗೆ ಹರಿತಕ್ಕಂಥದ್ದಾಗಬೇಕು, ಮಧ್ಯೆ ಯಾವುದೂ ಅಡೆತಡೆ ಬರಬಾರ್ದು ಅಂತಕ್ಕಂಥದ್ದನ್ನು ಸಾರ್ವಜನಿಕರ ಒಂದು ಒತ್ತಾಯದ ಮೇರೆಗೆ ನಾಳೆ.